ವಿಕ್ರಾಂತ್ ಅವನಿಂದ ತಪ್ಪಿಸಿಕೊಳ್ಳಲು ನಾಟಕದ ಪ್ರಯತ್ನ ಮಾಡುತ್ತಾನೆ. ಕೊನೆಗೂ ಕಳ್ಳರ ಕೈಗೆ ಸಿಕ್ಕಿ ಹಾಕಿಕೊಳ್ಳುತ್ತಾನೆ. ಅದೇ ವೇಳೆಗೆ ಅಲ್ಲಿಗೆ ಬಂದ ಮತ್ತೊಬ್ಬ ರೌಡಿ ಅವನ ತಲೆಯ ಮೇಲೆ ಹೊಡೆಯುತ್ತಾನೆ. ವಿಕ್ರಾಂತ್ ಪ್ರಜ್ಞೆ ಬರುವ ವೇಳೆವಾಗಲೇ ಅವನ ಕೈಕಾಲು ಕಟ್ಟಿ ಹಾಕಿದ್ದರು. ನಿಧಾನವಾಗಿ ಕಣ್ಣು ತೆರೆದವನ ಕಣ್ಣ ಮುಂದೆ ಅವನು ನಿನ್ನೆ ನೋಡಿದ ದಾಂಡಿಗರು ನಿಂತಿದ್ದರು. ಜೊತೆಗೆ ಪುಟ್ಟಮಲ್ಲಿ ಅಲ್ಲಿದ್ದ ಒಬ್ಬ ವ್ಯಕ್ತಿಯ ಹಿಂದೆ ಅವಿತು ನಿಂತಿದ್ದಳು. ಅವಳ ಕಣ್ಣಲ್ಲಿ ಭಯ ಕಂಡಿದ್ದ ವಿಕ್ರಾಂತ್ಗೆ, ಯಾರು ನೀವೆಲ್ಲ? ಯಾಕ್ರೋ ನನ್ನ ಹೀಗೆ ಕಟ್ಟಾಕಿದ್ದೀರಾ? ನಿನ್ನ ಕಟ್ಟಾಕೋಕೆ ನಮ್ಮ ಬಾಸ್ ಹೇಳಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಅವರು ಇಲ್ಲಿಗೆ ಬರ್ತಾರೆ. ಅವರು ಬಂದಮೇಲೆ ನಿನ್ನ ಏನು ಮಾಡಬೇಕು ಅನ್ನೋದನ್ನು ಅವರೇ ಡಿಸೈಡ್ ಮಾಡ್ತಾರೆ. ಅಲ್ಲಿಯವರೆಗೂ ಬಾಯಿ ಮುಚ್ಚಿಕೊಂಡು ಬಿದ್ದಿರು. ಯಾವನು ನಿಮ್ಮ ಬಾಸ್? ಅದೆಲ್ಲ ನಿನಗೆ ಗೊತ್ತಾಗುತ್ತೆ. ಇನ್ನೇನು ಸ್ವಲ್ಪ ಹೊತ್ತು ಅಷ್ಟೇ, ಆಮೇಲೆ ಎಲ್ಲ ವಿಷಯ ಗೊತ್ತಾಗುತ್ತೆ. ಯಾವನೋ ಬಗಳ್ರು ನಿಮ್ಮ ಬಾಸ್? ಇಲ್ಲ ಅಂದರೆ ಒಬ್ಬೊಬ್ಬರನ್ನು ತುಂಡು ತುಂಡಾಗಿ ಕತ್ತರಿಸ್ತೀನಿ, ಬಗಳ್ರೋ. ಲೋ, ಇವನ್ಯಾಕೋ ಸಿಕ್ಕಾಬಟ್ಟೆ ಎಗ್ರಾಡ್ತಾ ಇದ್ದಾನೆ, ಇವನಿಗೆ ನಾಲ್ಕು ಬೀಳೋ ಬುದ್ಧಿ ಬರಲಿ. ಅಲ್ಲಿದ್ದ ಮತ್ತೊಬ್ಬ ರೌಡಿ ಮರದ ಕೋಲಿನಿಂದ ವಿಕ್ರಾಂತ್ನ ಬೆನ್ನಿಗೆ ಹೊಡೆಯುತ್ತಾನೆ. ಏ ಇರೋ, ಬಾಸ್ ಫೋನ್ ಮಾಡ್ತಿದ್ದಾರೆ, ಬಂದರು ಅಂತ ಅನಿಸುತ್ತೆ. ಈಗ ಅವರು ಬಂದು ಇವನಿಗೆ ಮಾರಿ ಹಬ್ಬ ಮಾಡ್ತಾರೆ. ರೌಡಿ ಕಾಲ್ ರಿಸೀವ್ ಮಾಡ್ತಾನೆ. ಆ ಕಡೆಯಿಂದ ಬಂದ ಧ್ವನಿ ಕೇಳಿ ಗಾಬರಿಯಾಗುತ್ತಾನೆ. ಏ ಏನಾಯ್ತು? ಏನು ಹೇಳಿದ್ರು ಬಾಸ್? ಲೋ, ಕಾಡಿನ ಸುತ್ತ ಪೊಲೀಸ್ ಕಾಯ್ತಾ ಇದ್ದಾರಂತೆ. ಬಾಸ್ ಅಲ್ಲಿಂದ ಹಾಗೆ ಹೊರಟೋದ್ರಂತೆ. ನಮಗೂ ಓಡೋದಕ್ಕೆ ಹೇಳ್ತಿದ್ದಾರೆ, ಬನ್ರೋ ಹೊರಡೋಣ. ಅಷ್ಟರಲ್ಲಿ ವಿಕ್ರಾಂತ್ ಪೊಲೀಸರಿಗೆ ತನ್ನ ಮೈಕ್ರೋಫೋನ್ ಮುಖಾಂತರ ರೌಡಿಗಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೇಳ್ತಾರೆ. ಪೊಲೀಸರು ವಿಕ್ರಾಂತ್ ಆರ್ಡರ್ ಪ್ರಕಾರ ಗನ್ ಹಿಡಿದು ರೌಡಿಗಳನ್ನು ಸುತ್ತುವರಿಯುತ್ತಾರೆ. ವಿಕ್ರಾಂತ್ ಬಂಧ ಮುಕ್ತನಾಗುತ್ತಾನೆ. ಏನ್ರೋ ಪೊಲೀಸ್ನ ಗುಗ್ಗು ಅಂತ ಅನ್ಕೊಂಡಿದ್ದೀರಾ? ನೀವೆಲ್ಲ ಚಾಪೆ ಕೆಳಗೆ ತೂರಿದ್ರೆ ನಾನು ರಂಗೋಲಿ ಕೆಳಗೆ ತೂರ್ತೀನಿ. ಆ ನಿಮ್ಮ ಬಾಸ್ ಕೂಡ ಇವತ್ತು ಸಿಕ್ಕಾಕೊಂಬೇಕಿತ್ತು, ಆದರೆ ಅವನ ಅದೃಷ್ಟ ಚೆನ್ನಾಗಿದೆ ಅಂತ ಅನಿಸುತ್ತೆ, ಅದಕ್ಕೆ ತಪ್ಪಿಸಿಕೊಂಡು ಬಿಟ್ಟ. ಈಗ ನೀವೆಲ್ಲ ನನ್ನ ಕೈವಶ ಆಗಿದ್ದೀರಾ. ಈಗಲಾದರೂ ನಿಜ ಹೇಳಿ ನಿಮ್ಮ ಬಾಸ್ ಯಾರು ಅಂತ. ಇಲ್ಲ ಅಂದರೆ ಇಲ್ಲೇ ಎನ್ಕೌಂಟರ್ ಮಾಡ್ತೀನಿ ಅಷ್ಟೇ. ತನ್ನ ಗನ್ ತೆಗೆದು ಅಲ್ಲಿದ್ದ ಮೂವರಿಗೂ ಎದುರಿಸುತ್ತಾನೆ ವಿಕ್ರಾಂತ್. ಅಯ್ಯೋ ಸರ್, ದಯವಿಟ್ಟು ಏನು ಮಾಡಬೇಡಿ ಸರ್, ನಿಜ ಹೇಳ್ತೀವಿ. ಬೊಗಳಿ ಮತ್ತೆ ನಿಜ. ಅದು ನಿಮ್ಮನ್ನು ಕಟ್ಟಾಕೋಕೆ ಅಂತ ಹೇಳಿದ್ದು ಬಾ ಅಮ್ಮ. ಅವನು ನಿಜ ಹೇಳುವ ವೇಳೆಗಾಗಲೇ ಬಂದೂಕಿನ ಗುಂಡುಗಳು ಅವನ ದೇಹ ಒಕ್ಕಿದ್ದವು. ಅಲ್ಲಿ ಏನಾಗುತ್ತಿದೆ ಅಂತ ಪೊಲೀಸರಿಗೆ ಅರಿವಾಗುವ ಮುನ್ನವೇ ಅಲ್ಲಿದ್ದ ಮೂವರು ದಾಂಡಿಗರ ದೇಹಕ್ಕೂ ಗುಂಡು ಸೇರಿತ್ತು. ರಂಗ ಎಂದು ಜೋರಾಗಿ ಅಳುತ್ತ ಪುಟ್ಟಮಲ್ಲಿ ಕುಸಿದು ಬಿದ್ದಿದ್ದಳು. ಓ ಶಿಟ್, ಬುಲೆಟ್ ಯಾವ ಕಡೆಯಿಂದ ಬಂತು? ಸುತ್ತಲೂ ನೋಡಿದರೂ ಯಾರೂ ಕಾಣುವುದಿಲ್ಲ. ಸರ್, ಗನ್ ಶಾರ್ಟ್ ಬಿದ್ದಿರೋದು ಸೈಲೆನ್ಸರ್ನಿಂದ, ಅದಕ್ಕೆ ಶಬ್ದ ಬಂದಿಲ್ಲ. ಯಾರಾದರೂ ಉಸಿರಾಡ್ತಾ ಇದ್ದಾರಾ? ಇಲ್ಲ ಸರ್, ಮೂವರು ಸ್ಪಾಟ್ ಡೆತ್ ಆಗಿದ್ದಾರೆ. ವಿಶ್ರಾಂತಿ, ಪುಟ್ಟ, ಇವರಲ್ಲಿ ಯಾರು ಈ ಉಂಗುರ ತಗೊಂಡೋರು?
ಆ black colour shirt uncle daddy. Sir, ಯಾರ ಹತ್ರ ಮಾತಾಡ್ತಿದ್ದೀರಾ? ಮೈ ಸೂಪರ್ ನ್ಯಾಚುರಲ್ ಪವರ್ ಹತ್ರ. ನನ್ನ ಮುದ್ದು ಪವರ್ ಅದು, ಮೈ ಬ್ಯಾಕ್ ಬೋನ್. ಕಪ್ಪು ಬಣ್ಣದ ಅಂಗಿ ಹಾಕಿದ್ದ ವ್ಯಕ್ತಿಯ ಶರ್ಟ್ ಹಾಗೂ ಪ್ಯಾಂಟ್ ಜೇಬು ಚೆಕ್ ಮಾಡ್ತಾನೆ. ಆಗ ಅವನ ಪ್ಯಾಂಟಿನ ಜೇಬಿನಲ್ಲಿನ ಉಂಗುರ ದೊರೆಯುತ್ತದೆ. ಇವನ ಜೇಬಲ್ಲಿ ಸಾಕ್ಷಿ ಇದೆ. ಈಗ ಈ ಉಂಗುರನೇ ಆ ದೊಡ್ಡ ಕಳ್ಳನ ಹಿಡಿಯೋದಕ್ಕೆ ಮೂಲದಾರಿ. ಈ ಬಾಡಿಗಳನ್ನೆಲ್ಲ ಪೋಸ್ಟ್ಮಾರ್ಟಮ್ಗೆ ಮಾಡಿಸಿ ನನಗೆ ರಿಪೋರ್ಟ್ ಕೊಡಿ. ಈ ಹುಡುಗಿನ ಇಲ್ಲೇ ಬಿಡಿ, ನೀವೆಲ್ಲ ಹೊರಡಿ, ನಾನು ಮುಂದಿನದು ನೋಡ್ಕೊತೀನಿ. Okay okay sir. ಪುಟ್ಮಲ್ಲಿಯನ್ನು ತನ್ನ ಜೀಪ್ ಮೂಲಕ ಕರೆದುಕೊಂಡು ಹಳ್ಳಿಯನ್ನು ತಲುಪುತ್ತಾನೆ. ಅವಳು ವಿಕ್ರಾಂತ್ನ ಗಾಡಿಯಿಂದ ಅದು ಪ್ರಜ್ಞೆ ಇಲ್ಲದೆ ಬಿದ್ದಿದ್ದು ನೋಡಿ ಎಲ್ಲರೂ ಗಾಬರಿಗೊಳಗಾಗುತ್ತಾರೆ. ಸಾಯಿಬ್ರೆ, ನನ್ನ ಮೊಮ್ಮಗಳಿಗೆ ಏನಾಯಿತು? ಹೇಳ್ತೀನಿ ಅಜ್ಜ. ಅಲ್ಲ, ನಿಮ್ಮ ಮೊಮ್ಮಗಳ ಕೈಯಲ್ಲೇ ಹೇಳಿಸ್ತೀನಿ. ಇರಿ, ಒಂದು ಗ್ಲಾಸ್ ನೀರು ತಂದು ಕೊಡಿ ಯಾರಾದರೂ. ನೀರನ್ನು ಅವಳ ಮುಖದ ಮೇಲೆ ಚುಮುಕಿಸುತ್ತಾನೆ. ರಂಗ ರಂಗ ಮತ್ತೆ ಅದೇ ಹೆಸರು ಹೇಳಿ ಜೋರಾಗಿ ಅಳುತ್ತಾಳೆ. ಆದರೆ ಅವಳ ಅಜ್ಜನನ್ನು ನೋಡಿ ಹೆದರಿ ಸುಮ್ಮನಾಗುತ್ತಾಳೆ. ಯಾಕಮ್ಮ ಪುಟ್ಟಮಲ್ಲಿ, ಯಾಕೆ ಅಳೋದನ್ನು ನಿಲ್ಲಿಸ್ಬಿಟ್ಟೆ? ಅಳು, ಇನ್ನು ಜೋರಾಗಿ ಅಳು. ನಿನ್ನ ಅಳು ಪೂರ್ತಿ ಆದಮೇಲೆ ನನಗೆ ಆ ಪೊಲೀಸ್ ಆಫೀಸರ್ ಮತ್ತೆ ಮಯೂರ್ನ ಯಾಕೆ ಕೊಂದೆ ಅಂತ ಹೇಳು ಆಯ್ತಾ? ಏನು ಹೇಳ್ತಾ ಇದ್ದೀರಾ ಸ್ವಾಮಿ? ನಮ್ಮ ಪುಟ್ಟಮಲ್ಲಿ ಆ ಪೊಲೀಸಪ್ಪನ್ನ ಮತ್ತೆ ಆ ಮಯೂರ್ನ ಸಾಯಿಸಿದ್ಲಾ? ಹೇಳಮ್ಮ ಪುಟ್ಟಮಲ್ಲಿ. ಹೌದು ತಾತ, ನಾನೇ ಸಾಯಿಸಿದ್ದು. ಅಷ್ಟೇ ಅಲ್ಲ, ಈಗ ನನ್ನ ಕಣ್ಮುಂದೆ ಕೂತಿರೋ ಪೊಲೀಸ್ ಆಫೀಸರ್ನು ಇವತ್ತು ಸಾಯಿಸೋಕ್ಕೆ ನೋಡಿದೆ ಅಂತ. ಇಲ್ಲ, ನಾನು ಯಾರನ್ನೂ ಸಾಯಿಸಿಲ್ಲ, ನಿಮ್ಮ ಸಾಯಿಸೋದಕ್ಕೆ ನೋಡಲಿಲ್ಲ. ಮತ್ತೆ ಯಾಕೆ ಆ ಕಳ್ಳರ ಗುಂಪಲ್ಲಿ ನೀನಿದ್ದೆ? ನಿನ್ನೆ ಆ ಕಳ್ಳರಿಗೆ ನನ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ ನೀನು, ನಾನೆಲ್ಲ ಕೇಳಿಸ್ಕೊಂಡೆ. ಈಗ ಏನು ಗೊತ್ತಿಲ್ಲ ಅಂತ ನಾಟಕ. ಈಗ ನೀನಾಗಿ ನಿಜ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಪರಿಣಾಮ ನೆಟ್ಟಿಗಿರಲ್ಲ ಪುಟ್ಮಲ್ಲಿ. ನಿನ್ನ ಅಜ್ಜ ಮತ್ತು ಊರ ಜನರ ಮುಂದೆನೇ ಲೇಡಿ ಕಾನ್ಸ್ಟೇಬಲ್ ಕೈಯಿಂದ ಒಡಿಸಿ ನಿನ್ನ ಬಾಯಿ ಬಿಡಿಸ್ತೀನಿ. ಅಯ್ಯೋ, ನನಗೇನು ಗೊತ್ತಿಲ್ಲ, ನನ್ನ ಬಿಟ್ಬಿಡಿ. ಭೈರಪ್ಪ ಅವರೇ, ನಿಮ್ಮ ಮೊಮ್ಮಗಳು ನಿಜ ಒಪ್ಕೊಳ್ಳೋ ಹಾಗೆ ಕಾಣಿಸ್ತಿಲ್ಲ. ಇವಳಿಗೆ ಲಾಟಿ ರುಚಿ ತೋರಿಸಬೇಕಾಗಿರೋದೆ. ಪುಟ್ಮಲ್ಲಿ, ಈ ಸಾಹೇಬ್ರು ಹೇಳ್ತಿರೋದು ನಿಜನಾ? ಹೇಳಮ್ಮ, ನಿಜನಾ? ಅಜ್ಜನ ಕೂಗಾಟಕ್ಕೆ ಎದರಿ ಹೌದು ಎಂದು ಜೋರಾಗಿ ಕೂಗುತ್ತಾಳೆ ಪುಟ್ಮಲ್ಲಿ. ಹಾಗಾದರೆ ನಿಜ ಹೇಳು, ಆ ಪೊಲೀಸ್ ಮತ್ತು ಮಯೂರ್ನ ಯಾಕೆ ಕೊಂದೆ? ಹೇಳ್ತೀನಿ, ಎಲ್ಲ ಹೇಳ್ತೀನಿ. ನಾನು ಕಾಡ ಹತ್ತಿರ ಸೌದೆ ಕಡ್ದು ತರೋದಕ್ಕೆ ಹೋಗ್ತಿದ್ದೆ. ನನಗೆ ಒಂದು ದಿನ ಕಾಡಿನ ಹತ್ತಿರ ಎಲ್ಲೂ ಒಣ ಸೌದೆ ಸಿಗಲಿಲ್ಲ ಅಂತ ಕಾಡಿನ ಒಳಗಡೆವರೆಗೂ ಹೋಗಿದ್ದೆ. ಆಗ ನಾನು ಆ ಕಳ್ಳರು ಗುಂಪಿನ ಜನರ ಕೈಗೆ ಸಿಕ್ಕಿಬಿದ್ದೆ. ಅವರೆಲ್ಲ ನನ್ನ ಸಾಯಿಸೋದಕ್ಕೆ ನೋಡಿದ್ರು. ಆದರೆ ರಂಗ ಅವರನ್ನು ತಡೆದು ನನ್ನ ಜೀವ ಕಾಪಾಡಿದ. ನನ್ನ ಕಾಪಾಡಿ ಊರಿನವರೆಗೂ ಬಿಟ್ಟು ಬರ್ತೀನಿ ಅಂತ ಬಂದ. ಹಾಗೆ ಅವನು ನನ್ನ ಲಗ್ನ ಆಗ್ತೀನಿ ಅಂತ ಹೇಳಿದ. ನಾನು ಅವನು ಒಳ್ಳೆಯವನು ಅಂತ ಒಪ್ಕೊಂಡೆ. ದಿನ ಭೇಟಿ ಆಗ್ತಿದ್ವಿ. ಅವನು ನನ್ನ ಹತ್ತಿರ ಸಹಾಯ ಕೇಳ್ತಿದ್ದ. ಇದೆಲ್ಲ ಕೆಟ್ಟದು ಅಂತ ಹೇಳಿದೆ. ಆದರೆ ಅವನು ನಮ್ಮ ಮುಂದಿನ ಜೀವನಕ್ಕೆ ದುಡ್ಡು ಮಾಡ್ತಾವನೆ ಅಂತ ಹೇಳ್ದ.
ಅದಕ್ಕೆ ನಾನು ಸಹಾಯ ಮಾಡೋಕ್ಕೆ ಒಪ್ಪಿಕೊಂಡೆ. ರಂಗ ಭಾರಿ ಒಳ್ಳೆಯವನು, ಅನ್ಯಾಯವಾಗಿ ಸಾಯಿಸ್ಬಿಟ್ರು. ನೋಡಮ್ಮ ಪುಟ್ಟಮಲ್ಲಿ, ನೀನು ಪ್ರೀತಿಸ್ತಿದ್ದಲ್ಲ ಹುಡುಗ ರಂಗ, ಅವನಿಗೆ ಈಗಾಗಲೇ ಮದುವೆಯಾಗಿ ಇಬ್ಬರು ಮಕ್ಕಳಿದ್ದಾರೆ. ನಿನ್ನ ಸಹಾಯಕ್ಕೋಸ್ಕರ ಬಳಸಿಕೊಂಡಿದ್ದ ಅಷ್ಟೆ. ನಿನ್ನೆ ನಾನು ನೋಡಿದ ವ್ಯಕ್ತಿಗಳ ಬಗ್ಗೆ ವಿಚಾರಣೆ ಮಾಡಿದಾಗ ಈ ಸತ್ಯ ಗೊತ್ತಾಯಿತು. ಈಗೋ ನೋಡು ಈ ಫೋಟೋ. ರಂಗ ಹಾಗೂ ಅವರ ಹೆಂಡತಿ ಮಕ್ಕಳ ಫೋಟೋ ನೋಡಿ ಬಿಕ್ಕಿ ಬಿಕ್ಕಿ ಅಳುತ್ತಾಳೆ ಪುಟ್ಟಮಲ್ಲಿ. ನೋಡು, ನೀನು ಒಳ್ಳೆ ಹುಡುಗಿ, ಅದಕ್ಕಿಂತ ಹೆಚ್ಚಾಗಿ ಮುಗ್ದೆ. ಇಂಥ ಮರಳು ಮಾಡೋ ಜನರಿಗೆ ಮರಳಾಗುವುದು ಸಹಜಾನೇ. ಆದರೆ ಕೆಟ್ಟವರ ಪರ ನಿಂತಿದ್ದು ತಪ್ಪಲ್ವಾ? ಹೌದು ಅಣ್ಣ, ತಪ್ಪು ಮಾಡಿಬಿಟ್ಟೆ, ಕ್ಷಮಿಸಿ ಅಣ್ಣ. ಅಜ್ಜಯ್ಯ ಕ್ಷಮಿಸು ಅಜ್ಜಯ್ಯ. ಕ್ಷಮಿಸುತ್ತಾರೆ ಬಿಡು ಪುಟ್ಟ. ಈಗ ಅಳೋದನ್ನು ಬಿಟ್ಟು ಅಜ್ಜನ ಮಾತು ಕೇಳು, ಸರಿನಾ? ಸರಿ ಅಣ್ಣ. ಪುಟ್ಟಮಲ್ಲಿ, ಆ ಬಾಸ್ ನೀನು ನೋಡಿದ್ಯಾ? ಇಲ್ಲ ಅಣ್ಣ, ನಾನು ಯಾವತ್ತೂ ಯಾರನ್ನು ನೋಡಿಲ್ಲ. ಸರಿ, ಈ ಉಂಗುರ ಯಾರದು? ಈ ಉಂಗುರ ರಂಗ ಹೇಳಿದ. ಈ ಉಂಗುರ ಬಾಸ್ ಅಂತ ಹೇಳಿದ. ಈ ಉಂಗುರ ಬಾಸ್ ಕೇಳ್ತಿದ್ದಾರೆ ಇರು, ಅವರ ಅದೃಷ್ಟದ ಉಂಗುರ ಅವರಿಗೆ ಕೊಡಲಿಲ್ಲ ಅಂದರೆ ನಮ್ಮನ್ನೆಲ್ಲ ಸಾಯಿಸ್ಬಿಡ್ತಾರೆ ಅಂತ ಹೇಳ್ತಿದ್ದ. ಈ ಉಂಗುರ ಆ ವ್ಯಕ್ತಿಗೆ ಸಿಕ್ಕಾಬಟ್ಟೆ ಇಷ್ಟ ಅಂತ ಕಾಣಿಸುತ್ತೆ. ಆಫ್ಟರ್ ಆಲ್ ಈ ಬೆಳ್ಳಿ ಉಂಗುರಕ್ಕೋಸ್ಕರ ಸಾಯಿಸೋ ಲೆವೆಲ್ಗೆ ಹೋಗ್ತಾನೆ ಅಂದರೆ ಈ ಉಂಗುರಕ್ಕೋಸ್ಕರ ನನ್ನ ಹತ್ರ ಬಂದೇ ಬರ್ತಾನೆ, ಬರಲೇಬೇಕು. ವಿಕ್ರಾಂತ್, ಈ ಕಳ್ಳರು ಬದುಕಿದ್ದಿದ್ರೆ ಇಷ್ಟೊತ್ತಿಗೆ ಆ ದೊಡ್ಡ ಕಳ್ಳ ಕೂಡ ಸಿಕ್ಕಾಕೊಳ್ತಿದ್ದ. ಆದರೆ ಅವನು ಅವರನ್ನು ಸಾಯಿಸಿ ಸಾಕ್ಷಿ ನಾಶ ಮಾಡಿಬಿಟ್ಟ. ಆದರೂ ಅವನು ಹೇಳಿದ ಒಂದೇ ಒಂದು ಪದ ಬಾ. ಮತ್ತೆ ಈ ಉಂಗುರ ಆ ಬಾಗೆ ಸಿಕ್ಕಾಬಟ್ಟೆ ಇಷ್ಟ. ಈ ಉಂಗುರ ನನ್ನ ಕೈಲಿದೆ ಅಂತ ಅವನಿಗೆ ತಿಳಿಯೋದಾದರೂ ಹೇಗೆ? ಇರಲಿ, ಈ ಉಂಗುರಕ್ಕೋಸ್ಕರ ಅವನು ಏನಾದರೂ ಮಾಡೇ ಮಾಡ್ತಾನೆ. ಆಗ ಅವನು ಹಿಡಿತೀನಿ. ವಿಶ್ರಾಂತಿ, ಡ್ಯಾಡಿ, ಪೊಲೀಸ್ ಅಂಕಲ್ ಎಲ್ಲ ಬಚ್ಚಿಟ್ಕೊಂಡು ಇದ್ರು ಅಲ್ವಾ? ಮತ್ತೆ ಆ ಕೆಟ್ಟ ಅಂಕಲ್ಗೆ ಹೇಗೆ ಗೊತ್ತಾಯಿತು ಪೊಲೀಸ್ ಇದ್ದಾರೆ ಕಾಡಲ್ಲಿ ಅಂತ? ವಿಕ್ರಾಂತ್, ಹೌದಲ್ವ ಪುಟ್ಟ, ನಾನಿದರ ಬಗ್ಗೆ ಯೋಚನೆಯೇ ಮಾಡಿಲ್ಲ. ಈ ಕಳ್ಳನಿಗೆ ಹೇಗೆ ಗೊತ್ತಾಯಿತು ಪೊಲೀಸ್ ಕಾಡಿನ ಸುತ್ತ ಇದ್ದಾರೆ ಅಂತ? ಅಷ್ಟಕ್ಕೂ ಸ್ವಲ್ಪ ಜನ ಪೊಲೀಸ್ ಮಾತ್ರ ನಾನು ಕರೆದ ತಕ್ಷಣ ಬಂದರು. ಮಿಕ್ಕವರು ಅವಿತುಕೊಂಡೇ ಕಾಯ್ತಿದ್ರು. ಅವರ ಕಣ್ಣು ತಪ್ಪಿಸಿ ಕಳ್ಳ ಒಳಗೆ ಬಂದು ಆ ಮೂವರನ್ನು ಸಾಯಿಸುವುದಕ್ಕೆ ಹೇಗೆ ಸಾಧ್ಯ? ಇಲ್ಲ, ಇದರಲ್ಲೇನೋ ಮರ್ಮ ಇದೆ. ನಮ್ಮ ಡಿಪಾರ್ಟ್ಮೆಂಟ್ನಲ್ಲೇ ಯಾರೋ ಅವನ ಕಡೆ ಕೆಲಸ ಮಾಡುತ್ತಿದ್ದಾರೆ. ಮೊದಲು ಅವನ್ಯಾರು ಅಂತ ಕಂಡಿಡಿಬೇಕು. ಇರಲಿ, ಈ ಉಂಗುರ ನನ್ನ ಹತ್ರನೇ ಇದೆ. ಇದನ್ನು ಕದಿಯೋದಕ್ಕೆ ಆ ಒಬ್ಬ ಪೊಲೀಸ್ ಬರಲೇಬೇಕು. ನನ್ನ ಕಣ್ಣಿಲ್ಲ ಇನ್ನು ಬರೋ ಆ ವ್ಯಕ್ತಿ ಮೇಲೇನೆ. ವಿಕ್ರಾಂತ್ ಉಂಗುರ ತಂದು ಪತ್ನಿಗೂ ತಿಳಿಯದ ಹಾಗೆ ದೇವರ ಕೋಣೆಯಲ್ಲಿದ್ದ ಅನ್ನಪೂರ್ಣೇಶ್ವರಿಯ ಚಿಕ್ಕ ಅಕ್ಕಿ ಪಾತ್ರೆಯಲ್ಲಿ ಬಚ್ಚಿಡ್ತಾನೆ. ಸಮಯ ಸುಮಾರು ಗಂಟೆ. ನಿಮಿಷ ಹಾಗೂ ದಿಶಾ ಮಲಗಿದ್ದರು. ವಿಕ್ರಾಂತ್ಗೆ ಕೇಸ್ ಬಗ್ಗೆ ತಲೆಕೆಡಿಸಿಕೊಂಡು ಕಣ್ಣು ತೆರೆದು ಸೀಲಿಂಗ್ ಕಡೆ ನೋಡ್ತಾ ಮಲಗಿದ್ದ. ಆಚೆ ಏನೋ ಶಬ್ದವಾದಂತೆ ಆಯಿತು. ಮಲಗಿದ್ದವನ ಕಿವಿ ನೆಟ್ಟಗಾಯಿತು. ನಿಧಾನವಾಗಿ ರೂಮಿನ ಕಿಟಕಿಯಿಂದ ಆಚೆ ಇಣುಕಿದ. ಮುಸುಕುದಾರಿ ಒಬ್ಬ ನಿಧಾನವಾಗಿ ಮನೆಯ ಪೈಪ್ ಹಿಡಿದು ಇವನ ಕೋಣೆಯತ್ತಲೇ ಸಾಗಿ ಬರುತ್ತಿರುವುದು ಕಾಣಿಸಿತು. ವಿಕ್ರಾಂತ್ ತನ್ನ ಗನ್ ತೆಗೆದುಕೊಂಡು ಅದಕ್ಕೆ ಎರಡು ಬುಲೆಟ್ ಹಾಕಿದ. ಗನ್ನನ್ನು ತನ್ನ ಕೈಯಲ್ಲಿ ಹಿಡಿದು ಮಗಳ ಪಕ್ಕ ನಿದ್ರಿಸುತ್ತಿರುವ ಹಾಗೆ ಮಲಗಿ ನಾಟಕವಾಡಿದ್ದ. ಆ ಮುಸುಕುದಾರಿ ಬಾಲ್ಕನಿಯ ಮೂಲಕ ನಿಧಾನವಾಗಿ ವಿಕ್ರಾಂತ್ ರೂಮಿನ ಒಳಗಿನ ಕಬೋರ್ಡ್ ಚೆಕ್ ಮಾಡಲು ಮುಂದಾಗುತ್ತಾನೆ ಹಾಗೂ ನಿಧಾನವಾಗಿ ಯಾರ ಬಳಿಯೋ ಫೋನ್ನಲ್ಲಿ ಮಾತನಾಡುತ್ತಾನೆ. ಸರ್, ಇವನು ಉಂಗುರ ಅದೆಲ್ಲಿಟ್ಟಿದ್ದಾನೋ ಸಿಗ್ತಿಲ್ಲ ಸರ್. ಮತ್ತೊಂದು ಕಬೋರ್ಡ್ ತೆಗೆದು ನೋಡುತ್ತಾನೆ. ಆದರೆ ಅವನಿಗೆ ಅಲ್ಲೂ ಉಂಗುರ ಸಿಗುವುದಿಲ್ಲ. ಇತ್ತ ವಿಕ್ರಾಂತ್ ನಿಧಾನವಾಗಿ ಆ ವ್ಯಕ್ತಿಯ ಬಳಿ ತೆರಳಿ ಅವನ ಬಾಯಿಯನ್ನು ಬಿಗಿಯಾಗಿ ಮುಚ್ಚಿ ಅವನ ಕಿವಿಯಲ್ಲಿದ್ದ ಮೈಕ್ರೋಫೋನ್ ಕಿತ್ತುಕೊಂಡು ತನ್ನ ಕಿವಿಯಲ್ಲಿಟ್ಟುಕೊಳ್ಳುತ್ತಾನೆ. ಆ ವ್ಯಕ್ತಿಯ ಕುತ್ತಿಗೆ ಮೇಲೆ ಒಂದು ಗುದ್ದು ಗುದ್ದಿ ಪ್ರಜ್ಞೆ ತಪ್ಪಿಸುತ್ತಾನೆ. ಅವನ ಜೇಬಿನಲ್ಲಿದ್ದ ಮೊಬೈಲ್ ತಗೊಂಡು ಕಾಲ್ ಬರ್ತಿದ್ದ ನಂಬರನ್ನು ತನ್ನ ಲ್ಯಾಪ್ಟಾಪ್ ತೆಗೆದು ಆ ಫೋನ್ ಕಾಲ್ ಎಲ್ಲಿಂದ ಬರ್ತಿದೆ ಅಂತ ನಂಬರಿಂದ ಲೊಕೇಶನ್ ಸರ್ಚ್ ಮಾಡ್ತಾನೆ. ಆ ನಂಬರ್ ಅವನ ಮನೆಯ ಮುಂದೆಯೇ ತೋರಿಸುತ್ತದೆ. ಹಲೋ, ಸಿಕ್ತ ಉಂಗುರ? ನಾನಿವಾಗ ಮಾತಾಡಿದರೆ ಅವನಿಗೆ ಅನುಮಾನ ಬರುತ್ತೆ. ಏನು ಮಾಡೋದು ಈಗ? ಕರ್ಚಿಫ್ ತೆಗೆದುಕೊಂಡು ಅದರ ತುದಿ ತನ್ನ ಬಾಯಲ್ಲಿಟ್ಟುಕೊಂಡು ಆ ವ್ಯಕ್ತಿ ಜೊತೆ ಮಾತನಾಡುತ್ತಾನೆ. ಹಲೋ ಸರ್, ಉಂಗುರ ಸಿಕ್ತು. Very good. ಆ ಉಂಗುರನ ತಗೊಂಡು ಈಗಾಗಲೇ ಬಾ ಕೆಳಗೆ, ಆಯಿತಾ? ಆಯಿತು ಸರ್. ತಕ್ಷಣ ಪೊಲೀಸ್ ಪಡೆಗೆ ಕರೆ ಮಾಡಿ ನಿಧಾನವಾಗಿ ತನ್ನ ಮನೆಗೆ ಬಳಿ ಬರುವಂತೆ ತಿಳಿಸುತ್ತಾನೆ. ಕೆಳಗೆ ಹೋಗುವ ಮುನ್ನ ಮುಸುಕುದಾರಿಯ ಮುಖಕ್ಕೆ ಒದ್ದಿದ್ದ ಬಟ್ಟೆ ತೆರೆದು ಶಾಕ್ ಆಗ್ತಾನೆ. ಇನ್ಸ್ಪೆಕ್ಟರ್ ವಿಶ್ವ. ಇವರು ಬೆಂಗಳೂರಿನ Mahalakshmi layout police station inspector. ಬೇರೆ ಪೊಲೀಸರ ಜೊತೆ ಇವನು ಹೋಗ್ಲಿಲ್ವಾ? ಹೋ, ಇವನೇ ಆ ಕಳ್ಳನಿಗೆ ಪೊಲೀಸರ ಕಾಡಲ್ಲಿ ಇರೋದಾಗಿ ಇನ್ಫಾರ್ಮ್ ಮಾಡ್ತಿದ್ದು ಅನ್ಸುತ್ತೆ. ಇರಲಿ, ಬಂದು ವಿಚಾರಿಸ್ಕೊಂತೀನಿ. ಅವನನ್ನು ಕಟ್ಟಿಹಾಕಿ ಬಾಯಿಗೆ ಪ್ಲಾಸ್ಟರ್ ಅಂಟಿಸಿ ಪತ್ನಿಯನ್ನು ಎಬ್ಬಿಸಲು ಮುಂದಾಗುತ್ತಾನೆ. ಅಯ್ಯೋ ಡ್ಯಾಡಿ, ಪಾಪ ಮಮ್ಮಿನ ಯಾಕೆ ಎಬ್ಬಿಸ್ತೀರಾ? ನಾನಿಲ್ವಾ ಈ ಅಂಕಲ್ನ ನೋಡಿಕೊಳ್ಳೋಕೆ? ಏನಾದರೂ ತಪ್ಪಿಸಿಕೊಳ್ಳೋಕೆ ಟ್ರೈ ಮಾಡಿದರೆ ಮ್ಯಾಜಿಕ್ ಮಾಡಿ ಇಲ್ಲೇ ಇರೋ ಹಾಗೆ ಮಾಡ್ತೀನಿ. ನೀವು ಆರಾಮಾಗಿ ಹೋಗಿ ಬನ್ನಿ. Thank you ಪುಟ್ಟ, ನಾನು ಹೋಗ್ತಿದ್ದೀನಿ. ಅಕಸ್ಮಾತ್ ಡ್ಯಾಡಿ ಏನಾದರೂ ಮತ್ತೆ ವಾಪಸ್ ಬರದೇ ಇರೋ ಜಾಗಕ್ಕೆ ಹೋದರೆ ಮಮ್ಮಿ ಮತ್ತು ದಿಶಾನ ನೋಡ್ಕೋಕಂದ. ನಿಮಗೆ ಏನೂ ಆಗಲ್ಲ ಡ್ಯಾಡಿ, ನಾನು ನಿಮ್ಮ ಜೊತೆ ಇದ್ದೀನಿ. ಮಗಳ ಆತ್ಮ ಹೆಂಡತಿ ಹಾಗೂ ಮಗಳನ್ನು ನೋಡಿ ಉಂಗುರ ತೆಗೆದುಕೊಂಡು ಕೆಳಗೆ ಹೋಗುತ್ತಾನೆ. ಅನುಮಾನ ಬಾರದೆಂಬ ಕಾರಣಕ್ಕೆ ಆಫೀಸರ್ ಧರಿಸಿದ ಬಟ್ಟೆ ತೊಟ್ಟು ಮುಸುಕು ಹೊದ್ದು ಪೈಪ್ ಹಿಡಿದ ಕೆಳಗೆ ಹೋಗುತ್ತಾನೆ. ವಿಕ್ರಾಂತ್ ಬರುವುದನ್ನು ನೋಡಿ ಆಫೀಸರ್ ಎಂದುಕೊಂಡು ಕಾರಿನಿಂದ ಇಳಿಯುತ್ತಾನೆ ಆ ವ್ಯಕ್ತಿ. ಅವನನ್ನು ನೋಡಿ ವಿಕ್ರಾಂತ್ಗೆ ಶಾಕ್ ಆಗುತ್ತದೆ. ಬೇಷ್, ನಿಂಗೆ ಬೇಗ ಪ್ರಮೋಷನ್ ಸಿಗೋ ಹಾಗೆ ಮಾಡ್ತೀನಿ. ಈಗ ಆ ಉಂಗುರ ಕೊಡು. ವಿಕ್ರಾಂತ್ ಉಂಗುರ ತೆಗೆದು ಅವನ ಕೈಗೆ ನೀಡಬೇಕು ಅನ್ನುವಷ್ಟರಲ್ಲಿ ಪೊಲೀಸರು ಆ ವ್ಯಕ್ತಿಯ ಕಾರಿನ ಸುತ್ತಲೂ ಮುತ್ತಿಕೊಳ್ಳುತ್ತಾರೆ. ವಿಶ್ವ, ಮೋಸ ಮಾಡಿಬಿಟ್ಟೆ ನೀನು ನನಗೆ. ಕೋಪದಿಂದ ವಿಕ್ರಾಂತ್ನ ಕತ್ತು ಇಸಿಕಲು ಮುಂದಾಗುತ್ತಾನೆ. ವಿಶ್ವ ಅಲ್ಲ ಮಿಸ್ಟರ್ ಗಂಗಾಧರ್, ವಿಕ್ರಾಂತ್ ನನ್ನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದ ಹಿರಿಯ ಅಧಿಕಾರಿ. ವಿಕ್ರಾಂತ್, ನೀನಾ? ಹೌದು, ನಾನೇ. ಆಫೀಸರ್ಸ್, ಮೇಲೆ ರೂಮಲ್ಲಿ ಆ ವಿಶ್ವನನ್ನು ಕಟ್ಟಿಹಾಕಿದ್ದೀನಿ, ಅವನನ್ನು ಎಳ್ಕೊಂಡು ಬನ್ನಿ. ಹೇಳಿ ಗಂಗಾಧರ್, ಯಾಕೆ ಈ ಕೆಲಸ ಮಾಡಿದ್ರಿ? ನೀವೇ ನನ್ನ ಇಲ್ಲಿಗೆ ಕಳಿಸಿ ನೀವು ನನ್ನ ಕೈಯಲ್ಲಿ ಸಿಕ್ಕಾಕೊಂಡ್ರಲ್ಲ. ಗಂಗಾಧರ್ ತಮ್ಮ ಕೋರ್ಟ್ನಲ್ಲಿದ್ದ ಗನ್ ತೆಗೆದುಕೊಂಡು ವಿಕ್ರಾಂತ್ನ ಎದೆಗೆ ಶೂಟ್ ಮಾಡ್ತಾರೆ. ವಿಕ್ರಾಂತ್ ಅವರ ಗನ್ ಕಸಿದುಕೊಂಡು ಕೈಯಿಂದ ಅರೆಸ್ಟ್ ಮಾಡುತ್ತಾನೆ. ನಂತರ ಕುಸಿದು ಬೀಳುತ್ತಾನೆ. ಇತ್ತ ನೆಮ್ಮದಿಯಾಗಿ ಮಲಗಿದ್ದ ನಿಮಿಷಗೆ ಎಚ್ಚರಗೊಂಡು ಗಾಬರಿಯಾಗುತ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸರು ಬಂದು ವಿಶ್ವನನ್ನು ಎಳೆದುಕೊಂಡು ಹೋಗುತ್ತಾರೆ. ಯಾರಿವರು? ನೀವೆಲ್ಲ ಯಾರು? ಮೇಡಮ್, ನಾವು ಪೊಲೀಸ್. ಇವನು ವಿಶ್ವ ಮತ್ತು ಅಧಿಕಾರಿ ವಿಕ್ರಾಂತ್ ಸರ್ ಕೆಳಗೆ ಇದ್ದಾರೆ. ಮಗಳನ್ನು ಎತ್ತಿಕೊಂಡು ಕೆಳಗೆ ಓಡ್ತಾಳೆ ನಿಮಿಷ. ವಿಕ್ರಾಂತ್ನನ್ನು ನೋಡಿ ಗಾಬರಿಯಾಗುತ್ತಾಳೆ. ಪೊಲೀಸ್ ಅಧಿಕಾರಿಗಳು ವಿಕ್ರಾಂತ್ನನ್ನು ಆಸ್ಪತ್ರೆಗೆ ಸೇರಿಸುತ್ತಾರೆ. ವಿಕ್ರಮನ್ನು ಪರೀಕ್ಷಿಸಿದ ವೈದ್ಯರು ಅವನ ಜೀವ ಉಳಿಸಲು ಸಾಧ್ಯವಿಲ್ಲ, ಬುಲೆಟ್ ಅವನ ಎದೆ ಸೀಳಿ ಹೃದಯಕ್ಕೂ ಗಾಯ ಮಾಡಿದೆ, ಹೀಗಾಗಿ ಅವನ ಪ್ರಾಣ ಉಳಿಸಲು ಸಾಧ್ಯವಿಲ್ಲವೆಂದು ಹೇಳುತ್ತಾರೆ. ಪ್ರಜ್ಞೆ ಇಲ್ಲದೆ ಮಲಗಿದ್ದ ವಿಕ್ರಾಂತ್ನ ಬಳಿ ತೆರಳುತ್ತಾರೆ ವಿಶ್ರಾಂತಿ. ದೇವರೇ ಪ್ಲೀಸ್, ನನ್ನ ಡ್ಯಾಡಿನ ಸೇವ್ ಮಾಡು. ನನ್ನನ್ನು ಕಳ್ಕೊಂಡ ಒದ್ದಾಡ್ತಾ ಇರೋ ಮಮ್ಮಿಯಿಂದ ಈಗ ಡ್ಯಾಡಿನೂ ಕಿತ್ಕೊಂಬೇಡ. ಪುಟ್ಟ ಮಗುವಿನ ಆತ್ಮದ ಧ್ವನಿ ದೇವರಿಗೆ ಮುಟ್ಟಿತು. ಅವನು ತೊಟ್ಟಿದ್ದ ಕೋರ್ಟ್ನಲ್ಲಿ ಏನೋ ಹೊಳೆಯಿತು. ಅವನ ಕೋರ್ಟ್ನಲ್ಲಿದ್ದ ಉಂಗುರ ಗಾಳಿಯಲ್ಲಿ ತೇಲುತ್ತಾ ಅವನ ಎದೆಯ ಮೇಲೆ ಹರಿದಾಡಿತು. ಇದನ್ನೆಲ್ಲ ನೋಡುತ್ತಿದ್ದ ವಿಶ್ರಾಂತಿ ಆಶ್ಚರ್ಯಚಕಿತಳಾಗುತ್ತಾಳೆ. ಉಂಗುರ ವಿಕ್ರಾಂತ್ನ ಎದೆಯ ಮೇಲೆ ಹರಿದಾಡಿದ ಕೂಡಲೇ ಅವನ ಗಾಯ ಮಾಯವಾಗಿ ಹೋಯಿತು. ಆ ಉಂಗುರ ತನ್ನ ಕೆಲಸ ಮುಗಿಸಿ ಮತ್ತೆ ಅವನ ಜೇಬು ಸೇರಿತು. ವಿಕ್ರಾಂತ್ಗೆ ಎಚ್ಚರವಾಯಿತು. ವಿಶ್ರಾಂತಿ, ಪುಟ್ಟ ಡ್ಯಾಡಿ ಹುಷಾರಾದ್ರಾ? ಹೌದು, ನಾನು ಇಷ್ಟು ಬೇಗ ಹೇಗೆ ಹುಷಾರಾದೆ? ನನ್ನ ಗಾಯ ಕೂಡ ಕಾಣ್ತಿಲ್ಲ. ನೀನು ಏನಾದರೂ ಮ್ಯಾಜಿಕ್ ಮಾಡ್ದಾ? ಇಲ್ಲ ಡ್ಯಾಡಿ, ಮ್ಯಾಜಿಕ್ ನಾನು ಮಾಡಿಲ್ಲ. ನಿಮ್ಮ ಜೇಬಲ್ಲಿರೋ ಉಂಗುರ ಮಾಡ್ತು. ಏನು ಉಂಗುರಾನ? ಉಂಗುರ ತೆಗೆದು ನೋಡುತ್ತಾನೆ. ಅದು ಎಂದಿಗಿಂತ ಹೊಳೆಯುತ್ತದೆ. ಅರೆ, ಈ ಉಂಗುರ ಮ್ಯಾಜಿಕ್ತಾ? ಏನು ಮಾಯಮಂತ್ರ ಮಾಡಿದೆ ಈ ಉಂಗುರ? ಈ ಉಂಗುರದ ಬಗ್ಗೆ ಗಂಗಾಧರ್ಗೆ ಹೇಗೆ ಗೊತ್ತು? ಅವನೇ ಏನಾದರೂ ಪೊಲೀಸ್ನ ಮತ್ತೆ ಆ ಮಯೂರ್ನ ಸಾಯಿಸಿದ್ನಾ? ಆದರೆ ಅವರಿಬ್ಬರು ಗಂಗಾಧರ್ಗೆ ಏನು ಮಾಡಿದ್ರು? ಇಲ್ಲ, ಇದರ ಹಿಂದೆ ಏನೋ ದೊಡ್ಡ ಗುಟ್ಟೆ ಇದೆ. ಆ ಗಂಗಾಧರ್ ಕೈಯಿಂದ ಎಲ್ಲ ವಿಷಯ ಬಾಯ್ಬಿಡಿಸ್ಬೇಕು. ಆಚೆ ಅಳುತ್ತ ಕೂತಿದ್ದ ನಿಮಿಷ ಹಾಗೂ ಇತರ ಅಧಿಕಾರಿಗಳು ವಿಕ್ರಾಂತ್ ಹುಷಾರಾಗಲಿ ಎಂದು ದೇವರ ಬಳಿ ಬೇಡಿಕೊಳ್ಳುತ್ತಾರೆ. ಅಷ್ಟರಲ್ಲಿ ವಿಕ್ರಾಂತ್ ಆರಾಮಾಗಿ ಎಮರ್ಜೆನ್ಸಿ ರೂಮ್ನಿಂದ ಆಚೆ ಬರ್ತಾನೆ. ವಿಕ್ಕಿ, ವಿಕ್ಕಿ, ನೀನು ಹುಷಾರಾಗಿದ್ದೀಯಾ? ಹೇಗೆ? ಡಾಕ್ಟರ್ ನೋಡಿದರೆ ನೀನು ಉಳಿಯುವುದೇ ಇಲ್ಲ ಅಂತ ಅಂದ್ಬಿಟ್ರು. ಅಳುತ್ತಿದ್ದ ಹೆಂಡತಿಯನ್ನು ಸಮಾಧಾನಪಡಿಸಿ, ನಿಮಿಷ, ಈಗ ಏನು ಹೇಳೋದಕ್ಕೆ ಸಮಯ ಇಲ್ಲ. ನಾನು ಆದಷ್ಟು ಬೇಗ ಸ್ಟೇಷನ್ಗೆ ಹೋಗಬೇಕು. ನೀನು ದಿಶಾನ ಕರ್ಕೊಂಡು ಮನೆಗೆ ಹೋಗು. ಭದ್ರವಾಗಿ ಬಾಗಿಲು ಹಾಕು. ನಾನು ಬಂದು ತೆಗಿ ಅನ್ನೋವರೆಗೂ ಬಾಗಿಲು ತೆಗಿಬೇಡ, ಆಯ್ತಾ? ಆಯ್ತು ವಿಕ್ಕಿ. ಪೊಲೀಸರ ಜೊತೆ ಸ್ಟೇಷನ್ಗೆ ಹೊರಡುತ್ತಾನೆ ವಿಕ್ರಾಂತ್. ವಿಕ್ರಾಂತ್, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಆ ಉಂಗುರ ನನ್ನ ಕೈವಶ ಮಾಡಿಕೊಂಡೇ ಮಾಡ್ಕೊತೀನಿ. ಆ ಉಂಗುರಕ್ಕೋಸ್ಕರ ನಿನ್ನ ಇಡೀ ಫ್ಯಾಮಿಲಿ ನಾಶ ಮಾಡ್ತೀನಿ. ನನ್ನ ಜೈಲಿಗೆ ಕಳಿಸ್ತೀಯಾ ಅಲ್ವಾ? ಇದಕ್ಕೆ ಖಂಡಿತ ಪ್ರತೀಕಾರ ತೀರಿಸ್ಕೊಂತೀನಿ. ಗಂಗಾಧರ್ ಹತ್ತಿರ ಉಂಗುರದ ರಹಸ್ಯ ಹಾಗೂ ಕೊಲೆಗಳ ಬಗ್ಗೆ ತಿಳಿದುಕೊಳ್ಳಲು ಪೊಲೀಸ್ ಸ್ಟೇಷನ್ಗೆ ಬರುತ್ತಾನೆ ವಿಕ್ರಾಂತ್. ಸ್ಟೇಷನ್ಗೆ ಬಂದ ವಿಕ್ರಾಂತ್ಗೆ ಶಾಕ್ ಆಗುತ್ತದೆ. ಪೊಲೀಸ್ ಸ್ಟೇಷನ್ನ ಕಾಗದ ಪತ್ರಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಕಾನ್ಸ್ಟೇಬಲ್ಗಳು ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದರು. ಆ ಸ್ಟೇಷನ್ನಲ್ಲಿ ಯಾವುದೇ ಕೈದಿಗಳು ಇರದೆ ಎಲ್ಲರೂ ಪರಾರಿಯಾಗಿದ್ದರು. ತಕ್ಷಣ ಆಂಬುಲೆನ್ಸ್ ಕರೆಸಿ ಇನ್ಸ್ಪೆಕ್ಟರ್ಗಳನ್ನು ಆಸ್ಪತ್ರೆಗೆ ಸಾಗಿಸಿ ಚಿಂತಾಕ್ರಾಂತನಾಗಿ ಕೂರುತ್ತಾನೆ ವಿಕ್ರಾಂತ್. ಅಷ್ಟರಲ್ಲಿ ಸ್ಟೇಷನ್ಗೆ ಫೋನ್ ರಿಂಗ್ ಆಗುತ್ತೆ. ಹಲೋ ಮಿಸ್ಟರ್ ವಿಕ್ರಾಂತ್, ಏನು ತಾವು ಹುಷಾರಾಗ್ಬಿಟ್ರಂತೆ? ಎಲ್ಲರಿಗೂ ಆಶ್ಚರ್ಯ ಆಗಿರಬಹುದು ನೀವು ಅದೇಗೆ ಇಷ್ಟು ಬೇಗ ಹುಷಾರಾಗ್ಬಿಟ್ರಿ ಅಂತ. ಆದರೆ ನನಗೆ ಆಶ್ಚರ್ಯ ಆಗಲಿಲ್ಲ. ಯಾಕಂದರೆ ನೀವು ಹುಷಾರಾಗಿದ್ದು ಹೇಗೆ ಅಂತ ನಂಗೆ ಗೊತ್ತು. ನಿನ್ನ ಹತ್ರ ಇರೋ ಉಂಗುರ ಸಾಮಾನ್ಯವಾಗಿರೋ ಉಂಗುರ ಅಲ್ಲ. ಅದಕ್ಕಿರೋ ಶಕ್ತಿ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ. ಆ ಉಂಗುರ ನನ್ನ ಕೈ ಸೇರದಿದ್ದರೆ ನಾನು ಆ ಉಂಗುರ ಹಿಡ್ಕೊಂಡು ನನ್ನ ಗುರಿ ತಲುಪ್ತಿದ್ದೆ. ಆದರೆ ಈಗ ಆ ಉಂಗುರ ನಿನ್ನ ಕೈಲಿದೆ. ನಾನು ಆ ಉಂಗುರನ ಯಾವುದೇ ಕಾರಣಕ್ಕೂ ನಿನ್ನ ಕೈಯಿಂದ ಕಿತ್ಕೊಳ್ಳಲ್ಲ. ಆ ಉಂಗುರ ನಿನ್ನ ಕೈಯಲ್ಲಿ ಇರಬೇಕು. ಆ ಉಂಗುರದಿಂದ ನಿನ್ನ ಕೈಯಲ್ಲೇ ನನ್ನ ಕಾರ್ಯ ಸಾಧಿಸ್ಕೊತೀನಿ. ನಿಂಗೆ 15 ದಿನ ಟೈಮ್ ಕೊಡ್ತೀನಿ ವಿಕ್ರಾಂತ್. ಅವತ್ತಿನವರೆಗೂ ನೀನು ಆ ಉಂಗುರದ ಜೊತೆನೇ ಇರಬೇಕು. ನಾನು ಹೇಳಿದಂಗೆ ಕೇಳಬೇಕು. ನನ್ನ ಕನಸನ್ನು ನನಸು ಮಾಡಿ ನನ್ನ ದಾರಿ ಸುಗಮ ಮಾಡಿಸಿ ಕೊಡಬೇಕು. ಇಲ್ಲ ಅಂದರೆ ಏನು ಮಾಡ್ತೀಯಾ? ಸಾಯಿಸ್ತೀಯಾ ನನ್ನ? ನಿನ್ನ ಸಾಯಿಸಲ್ಲ ವಿಕ್ಕಿ, ಈ ವಾಯ್ಸ್ನ ಸಾಯಿಸ್ತೀನಿ. ಡ್ಯಾಡಿ, ನನಗೆ ಭಯ ಆಗ್ತಿದೆ ಡ್ಯಾಡಿ. ಈ ಅಂಕಲ್ ನನ್ನ ಕೈಕಾಲು ಕಟ್ಟಾಕಿದ್ದಾರೆ. ಮಮ್ಮಿನ ಹೊಡೆದು ನನ್ನ ಮನೆಯಿಂದ ಎಳ್ಕೊಂಡು ಬಂದರು ಡ್ಯಾಡಿ. ಪ್ಲೀಸ್ ಕರ್ಕೊಂಡು ಹೋಗಿ ಡ್ಯಾಡಿ. ಏ ಗಂಗಾಧರ್, ನಿನ್ನ ಸುಮ್ಮನೆ ಬಿಡಲ್ಲ ನಾನು. ಎಷ್ಟು ಧೈರ್ಯ ನಿಂಗೆ, ನನ್ನ ಮಗಳನ್ನು ಕಿಡ್ನಾಪ್ ಮಾಡ್ತೀಯಾ? ಎಲ್ಲೋ ನನ್ನ ಮಗಳು? ಕೂಲ್ ವಿಕ್ರಾಂತ್, ನಿನ್ನ ಮಗಳನ್ನು ನಾವೇನು ಮಾಡೋದಿಲ್ಲ. ಹೊಟ್ಟೆ ತುಂಬ ಊಟ ಕೊಡ್ತೀನಿ, ಕಾರ್ಟೂನ್ ತೋರಿಸ್ತೀವಿ, ಅವಳ ಜೊತೆ ಆಟ ಆಡ್ತೀನಿ. ಆದರೆ ಅದು 15 ದಿನದವರೆಗೆ ಮಾತ್ರ. ಆಮೇಲೆ ನಿನ್ನ ಮಗಳು ನಿನ್ನ ಪಾಲಿಗೆ ಉಳಿಯಲ್ಲ. ಅವಳು ಕೂಡ ಆ ಇನ್ಸ್ಪೆಕ್ಟರ್ ಮತ್ತೆ ಮಯೂರ್ ಥರ ನೀರಲ್ಲಿ ಕೊಚ್ಚಿಕೊಂಡು ಬರ್ತಾಳೆ, ಹುಷಾರು. ನೆನಪಿರಲಿ, ಬರೀ 15 ದಿನ ವಿಕ್ರಾಂತ್. ನೆಕ್ಸ್ಟ್ ಏನು ಮಾಡಬೇಕು ಅಂತ ಆಮೇಲೆ ಹೇಳ್ತೀನಿ. ಮೊದಲು ಪಾಪ ನಿನ್ನ ಹೆಂಡ್ತಿನ ನೋಡು ಹೋಗು. Your countdown start now. ಬಂದ ಕರೆಗೆ ತತ್ತರಿಸಿ ಹೋಗಿದ್ದ ವಿಕ್ರಾಂತ್ ಒಂದೇ ಉಸಿರಲ್ಲಿ ಮನೆಗೆ ಹೋಗುತ್ತಾನೆ. ಮನೆ ತಲುಪುವ ವೇಳೆಗಾಗಲೇ ನಿಮಿಷ ಕೂತು ಅಳುತ್ತಿದ್ದಳು. ಕಾಡಿನ ಜನರು ಅವಳ ಚಿಕಿತ್ಸೆ ಮಾಡಿ ಪ್ರಜ್ಞೆ ಬರುವಂತೆ ಮಾಡಿದ್ದರು. ನಿಮಿಷ ವಿಕ್ರಾಂತ್ನನ್ನು ನೋಡಿ ಕೂಡಲೇ ಅವನ ತಬ್ಬಿ ಅಳುತ್ತಾಳೆ. ವಿಕ್ಕಿ, ಈಗಾಗಲೇ ಒಬ್ಬ ಮಗಳನ್ನು ಕಳೆದುಕೊಂಡು ದಿನ ಸಾಯ್ತಾ ಬದುಕ್ತಿದ್ದೀನಿ. ಈಗ ಇನ್ನೊಬ್ಬ ಮಗಳನ್ನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ನನಗೆ. ಪ್ಲೀಸ್ ವಿಕ್ಕಿ, ನನಗೆ ನನ್ನ ಮಗಳನ್ನು ವಾಪಸ್ ತಂದು ಕೊಡು ಪ್ಲೀಸ್ ವಿಕ್ಕಿ. ಸಾಹೇಬ್ರೆ, ನನ್ನ ಮೊಮ್ಮಗಳನ್ನು ಕಾಪಾಡಿದ್ದಕ್ಕೆ ನಿಮಗೆ ನಾವು ಬೆಳೆದ ಅಕ್ಕಿನ ಕೊಟ್ಟು ಧನ್ಯವಾದ ಹೇಳೋಣ ಅಂತ ಬಂದ್ವಿ. ಆದರೆ ಇಲ್ಲಿ ಅಮ್ಮವರು ಬಿದ್ದು ಒದ್ದಾಡ್ತಿದ್ರು. ಆ ಗಂಗಾಧರ್ನ ಸುಮ್ಮನೆ ಬಿಡಲ್ಲ ನಾನು. ನನ್ನ ಮಗಳನ್ನು ಎತ್ಕೊಂಡು ಹೋಗಿದ್ದಾನೆ. ಏನು ಗಂಗಾಧರ್ ಸರ್? ಏನು ಹೇಳ್ತಾ ಇದೀಯಾ ವಿಕ್ಕಿ? ಗಂಗಾಧರ್ ಸರ್ ಯಾಕೆ ಹೀಗೆ ಮಾಡ್ತಾರೆ? ಎಲ್ಲ ಈ ಉಂಗುರಕ್ಕೋಸ್ಕರ. ಈ ಉಂಗುರ ಮತ್ತೆ ನನ್ನಿಂದ ಅವರಿಗೆ ಏನೋ ಹೆಲ್ಪ್ ಆಗಬೇಕಂತೆ. ಅದು 15 ದಿನದ ಒಳಗೆ. ಇಲ್ಲ ಅಂದರೆ ನನ್ನ ಮಗಳನ್ನು ಏನಾದರೂ ಮಾಡ್ತಾರಂತ ಹೇಳು ವಿಕ್ಕಿ. ಹೌದು, ಆದರೆ ನೀನು ಭಯಪಡಬೇಡ ನಿಮಿಷ. ನನ್ನ ಪ್ರಾಣ ಹೊತ್ತೆ ಇಟ್ಟಾದರೂ ಪಾಪನ ಬಿಡಿಸ್ಕೊತೀನಿ. ಅವನು ಹೇಳಿದಂತೆ ಮಾಡುವುದು ಬಿಟ್ಟರೆ ಬೇರೆ ದಾರಿ ಇಲ್ಲ ಈಗ ನನಗೆ. ಸಾಹೇಬ್ರೆ, ಈ ಉಂಗುರ ಆ ರಂಗ ನಿಮ್ಮ ಹತ್ರ ಕದ್ದಿದ್ದು ಅಲ್ವಾ? ಹೌದಮ್ಮ. ಆ ಉಂಗುರವನ್ನು ನೋಡಿದ ಭೈರಪ್ಪ ಅವಕ್ಕಾಗುತ್ತಾರೆ.
ಸಾಹೇಬ್ರೆ, ಎಲ್ಲಿ ಆ ಉಂಗುರ ಕೊಡಿ ನನ್ನ ಕೈಗೆ ಒಂದು ನಿಮಿಷ. ಈ ಉಂಗುರ ಅವತ್ತು ಪುಟ್ಟಮಲ್ಲಿಗೆ ತೋರಿಸಿದೆ ಅಲ್ವಾ, ಅದೇ ಉಂಗುರ. ನಾನು ಆಗ ಅದರ ಬಗ್ಗೆ ಗಮನ ಕೊಡಲಿಲ್ಲ ಸ್ವಾಮಿ. ಈಗ ಒಂದೇ ನಿಮಿಷ ಉಂಗುರ ಕೊಡಿ, ನನ್ನ ಕೈಲಿ ಕೊಡಿ. ಭೈರಪ್ಪ ವಿಕ್ರಾಂತ್ನ ಕೈಯಿಂದ ಉಂಗುರ ತೆಗೆದುಕೊಳ್ಳುವ ಮೊದಲು ಅವರ ಕೈಯನ್ನು ತೊಳೆದುಕೊಂಡು ನಂತರ ಮುಟ್ಟುತ್ತಾರೆ. ನಂತರ ಆ ಉಂಗುರ ನೋಡಿ ಖುಷಿ ಪಡುತ್ತಾರೆ. ಈ ಉಂಗುರ ಇದು ಅತ್ಯಂತ ಪವಿತ್ರವಾದ ಬೆಳ್ಳಿ ಉಂಗುರ. ಇದಕ್ಕೋಸ್ಕರ ಸಾವಿರಾರು ವರ್ಷಗಳಿಂದ ಜನ ಹುಡುಕಾಡುತ್ತಿದ್ದರು. ನಾನು ಚಿಕ್ಕೋನಿದ್ದಾಗ ನನ್ನ ಅಜ್ಜ ನನಗೆ ಈ ಉಂಗುರದ ಬಗ್ಗೆ ಹೇಳಿದ್ದರು. ಈ ಉಂಗುರಕ್ಕೆ ಎಂಥ ಶಕ್ತಿ ಇದೆ ಗೊತ್ತಾ ಸಾಹೇಬ್ರೆ? ಈ ಉಂಗುರದಿಂದ ಇಡೀ ಪ್ರಪಂಚ ನಾಶ ಬೇಕಾದರೂ ಆಗುತ್ತೆ. ಏನು ಹೇಳ್ತಾ ಇದ್ದೀರಾ? ಹೌದು, ಈ ಉಂಗುರಕ್ಕೆ ಒಂದು ಇತಿಹಾಸನೇ ಇದೆ. ಈ ಉಂಗುರದ ರಹಸ್ಯ ಏನು? ಅದರ ಇತಿಹಾಸವೇನು? ಗಂಗಾಧರ್ ಕೊಟ್ಟ 15 ದಿನದಲ್ಲಿ ಅವನ ಕನಸನ್ನು ನನಸು ಮಾಡಿ ಮಗಳನ್ನು ಉಳಿಸಿಕೊಳ್ಳುತ್ತಾನೆ ವಿಕ್ರಾಂತ್. ದೆವ್ವ ಇದೆಯಾ? ಸುಮಾರು 300 ಶತಮಾನದ ಹಿಂದೆ ಅಂದರೆ ಈ ಊರು ಸೂರ್ಯವಂಶೀಯ ರಾಜರ ಆಡಳಿತದಲ್ಲಿತ್ತು. ಆಗಿನ ರಾಜ ದೇವರಾಜ ಸೂರ್ಯವಂಶಿಯವರ ಆಳ್ವಿಕೆಯಲ್ಲಿ ಈ ರಾಜ್ಯ ಸಮೃದ್ಧವಾಗಿತ್ತು. ದೇವರಾಜರ ನಿಧನದ ನಂತರ ಆ ರಾಜ್ಯ ರಾಜಕುಮಾರ ನಾರಾಯಣ ಸೂರ್ಯವಂಶಿಯ ಕೈ ಸೇರಿತು. ಇದರಿಂದ ದೇವರಾಜರ ತಮ್ಮ ವಾಸುದೇವ ಸೂರ್ಯವಂಶಿಯವರು ಕೋಪಗೊಂಡರು. ಏಕೆಂದರೆ ಅಣ್ಣನ ಸಾವಿನ ನಂತರ ಇಡೀ ರಾಜ್ಯ ತಮ್ಮ ಕೈ ಸೇರುತ್ತೆ ಎಂಬ ಆಸೆಯಲ್ಲಿದ್ದರು. ಆದರೆ ಅವರ ಆಸೆ ನೆರವೇರದೆ ನಾರಾಯಣ ರಾಜ್ಯಕ್ಕೆ ರಾಜನಾಗಿದ್ದರು. ಆ ರಾಜ್ಯದಲ್ಲಿ ಭಗವಾನ್ ಮಹಾವಿಷ್ಣುವಿನ ಸ್ವರ್ಣ ಕಮಲವಿತ್ತಂತೆ. ಆ ಸ್ವರ್ಣ ಕಮಲ ಎಷ್ಟು ಪವಿತ್ರ ಹಾಗೂ ಶಕ್ತಿಶಾಲಿ ಎಂದರೆ ಆ ಕಮಲ ಕೈಯಲ್ಲಿ ಹಿಡಿದು ಮಹಾವಿಷ್ಣುವನ್ನು ಭಕ್ತಿಯಿಂದ ನೆನೆದರೆ ತೀವ್ರ ಬರಗಾಲದಲ್ಲಿಯೂ ಮಳೆಯಾಗಿ ರೈತರ ಕಷ್ಟ ನಿವಾರಣೆ ಆಗುತ್ತಿತ್ತಂತೆ. ಆ ಸ್ವರ್ಣ ಕಮಲದಿಂದ ಎಷ್ಟು ಒಳ್ಳೆಯದ್ದು ಅಷ್ಟೇ ಕೆಟ್ಟದ್ದು ಕೂಡ, ಅಷ್ಟೇ ಭಯಾನಕ ಕೂಡ. ದೇವರಾಜರ ನಂತರ ಸ್ವರ್ಣ ಕಮಲವನ್ನು ಮುಟ್ಟುವ ಹಕ್ಕು ಇದ್ದಿದ್ದು ನಾರಾಯಣನವರಿಗೆ ಮಾತ್ರ. ಏಕೆಂದರೆ ರಾಜ ಎಂದಿಗೂ ಪ್ರಜೆಗಳ ಯೋಗಕ್ಷೇಮ ಬಯಸುತ್ತಾರೆ. ನಾರಾಯಣ ಕೂಡ ಜನರ ಒಳ್ಳೆಯದಕ್ಕೆ ಆ ಸ್ವರ್ಣ ಕಮಲವನ್ನು ಬಳಸುತ್ತಿದ್ದರು. ವಾಸುದೇವರಿಗೆ ಆ ಸ್ವರ್ಣ ಕಮಲದ ಮೇಲೆ ಕಣ್ಣಿತ್ತು. ಹೇಗಾದರೂ ಮಾಡಿ ಆ ಸ್ವರ್ಣ ಕಮಲವನ್ನು ತಮ್ಮ ಕೈ ಸೇರಿಸಿಕೊಳ್ಳಬೇಕೆಂಬ ಹುಚ್ಚು ಆಸೆ ಇತ್ತು. ಒಂದು ದಿನ ರಾಜ ನಾರಾಯಣರನ್ನು ಕೊಲ್ಲುವ ಸಂಚು ರೂಪಿಸಿ ಸಿಕ್ಕಿಬಿದ್ದ. ಅವನಿಗೆ ರಾಜನಾರಾಯಣ ಊರಿನಿಂದ ಬಹಿಷ್ಕಾರ ಮಾಡಿದರು. ಇದರಿಂದ ಕೋಪಗೊಂಡ ವಾಸುದೇವ ಬೇರೆ ರಾಜ್ಯದ ರಾಜರಿಗೆ ಸೂರ್ಯವಂಶಿ ರಾಜ ಮನೆತನದ ಖಜಾನೆಯ ಬಗ್ಗೆ ಆಸೆ ಹುಟ್ಟಿಸಿ ಸ್ವರ್ಣ ಕಮಲದ ಕನಸನ್ನು ತೋರಿಸಿ ಸೂರ್ಯವಂಶಿ ಸಂಸ್ಥಾನದ ಮೇಲೆ ದಾಳಿ ನಡೆಸಿದ. ನಾರಾಯಣ ಅವರ ಸೈನ್ಯ ವಾಸುದೇವ ಕರೆತಂದ ಇತರ ರಾಜ್ಯದ ರಾಜ ಸೈನಿಕರ ದಾಳಿಗೆ ತುತ್ತಾಗಿ ಮರಣ ಹೊಂದಿದ್ದರು. ಸೈನಿಕರ ಸಂಖ್ಯೆ ಕಡಿಮೆಯಾಗುತ್ತಿದ್ದ ಹಾಗೆ ರಾಜನಾರಾಯಣ ಎಲ್ಲ ಖಜಾನೆಯನ್ನು ಎಲ್ಲೋ ಬಚ್ಚಿಟ್ಟು ಸ್ವರ್ಣ ಕಮಲದ ಸಹಾಯದಿಂದ ಈ ಉಂಗುರಕ್ಕೆ ಶಕ್ತಿ ಕೊಟ್ಟು ಇದೇ ಉಂಗುರವನ್ನು ಖಜಾನೆಯ ಮುಖ್ಯ ಬೀಗವನ್ನಾಗಿ ಮಾಡಿದ್ದರು. ಈ ಉಂಗುರವಿಲ್ಲದೆ ಯಾರೂ ಆ ಖಜಾನೆಯನ್ನು ತಲುಪಲು ಸಾಧ್ಯವಿಲ್ಲ. ಆ ಖಜಾನೆಯ ರಕ್ಷಣೆ ಸ್ವರ್ಣ ಕಮಲ ಮಾಡುತ್ತಿದೆ. ಇನ್ನು ಈ ಉಂಗುರ ತೊಟ್ಟ ವ್ಯಕ್ತಿ ಮಾತ್ರ ಸ್ವರ್ಣ ಕಮಲದ ಕೋಪದಿಂದ ಉಳಿಯಲು ಸಾಧ್ಯ. ಈ ಉಂಗುರ ಕಿಡಿಗೇಡಿಗಳ ಕೈ ಸೇರಿದೆ ಅಂದರೆ ಆ ಸ್ವರ್ಣ ಕಮಲ ಮತ್ತೆ ಖಜಾನೆ ಆಪತ್ತಲ್ಲಿ ಇದೆ. ಆದರೆ ಈ ಉಂಗುರದಷ್ಟು ಜನಗಳ ಕೈಗೆ ಹೇಗೆ ಸಿಕ್ತು?
ಹೋ ಹೋ, ಈ ಉಂಗುರಕ್ಕೆ ಶಕ್ತಿ ಇದೆ, ಅದಕ್ಕೋಸ್ಕರನೇ ನನ್ನ ಗಾಯ ಬೇಗ ವಾಸಿಯಾಗಿದ್ದು. ಆದರೆ ಆ ಸ್ವರ್ಣ ಕಮಲಾನ ಮುಟ್ಟೋ ಹಕ್ಕು ಇರೋದು ಆ ಸೂರ್ಯವಂಶಿ ರಾಜರಿಗೆ ಮಾತ್ರ. ಈ ಗಂಗಾಧರ್ ನನಗೆ ಅದನ್ನೇ ತಂದುಕೊಡು ಅಂತ ಕೇಳುತ್ತಾನೆ. ಆದರೆ ಆ ಸ್ವರ್ಣ ಕಮಲ ನನ್ನಲ್ಲಿ ತರೋಕೆ ಸಾಧ್ಯವಿಲ್ಲ. ಮತ್ತೆ ನನ್ನ ಮಗಳ ಗತಿ? ಸೂರ್ಯವಂಶಿ ರಾಜರಿಗೆ ಮಾತ್ರ ಮುಟ್ಟಲು ಅವಕಾಶವಿರುವ ಸ್ವರ್ಣ ಕಮಲವನ್ನು ವಿಕ್ರಾಂತ್ನಿಂದ ಮುಟ್ಟಲು ಸಾಧ್ಯವಾಗುತ್ತಾ? ಆ ಖಜಾನೆ ದುಷ್ಟರ ಪಾಲಾಗುತ್ತಾ? ಸ್ವರ್ಣ ಕಮಲದಿಂದ ಎಲ್ಲರೂ ನಾಶವಾಗಿ ಹೋಗ್ತಾರಾ? ಈ ಗಂಗಾಧರ್ ಯಾರು? ದೆವ್ವ ಇದೆಯಾ? ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.